ಉನ್ಕಾ ನಾಮ್ हाँ उधर बा इधर मेरा हाथ पकड़ो, मेरा हाथ पकड़ो. हाँ, आ जाओ आ जाओ आ जाओ आ जाओ. हाँ. ನೋಡಿ, ಇವರಿಬ್ರು ನಮಗೆ ಹಿಂದೂಗಳಿಗೆ ಹಿಂದೂಗಳೇ ಶತ್ರುಗಳು. ನೋಡಿ, ಇವರಿಬ್ರು ಅವ್ರ ಹೆಸರು ನೋಡಿ, ಸೈಫ್ ಅಲಿ ಖಾನ್ ಇವನು, ಸೈಫ್ ಅಲಿ ಖಾನ್ ಇವನು, ನಮ್ ಬೋಲೋ ಹಯತ್. ಇವರಿಬ್ರು ಏನಾದ್ರೂ ಹಂಗೆ ದೇವಸ್ಥಾನಕ್ಕೆ ಹೊಟ್ಟೋಗ್ಬಿಟ್ರೆ ನಮಸ್ಕಾರ ಮಾಡ್ಬಿಡ್ತಾರೆ ಜನ. ಇವನು ರಾಧೆ, ಇವನು ಕೃಷ್ಣ. ಇದು ನಮ್ಮ ಸಂಸ್ಕೃತಿ, ಇದು ನಮ್ಮ ಸಂಸ್ಕೃತಿ. ಇವತ್ತಿನ ದಿವಸ 300 ಕಾರ್ ಹೋಗಿದೆ ಇವತ್ತು ನೆಲಮಂಗಲದಿಂದ ಧರ್ಮಸ್ಥಳಕ್ಕೆ. ನನ್ನ ಆಸೆ ಏನಂತ ಗೊತ್ತಾ? 6 ಕೋಟಿ ಜನ ಇದ್ದೀವಿ ನಾವು ಕರ್ನಾಟಕದಲ್ಲಿ. 2 ಕೋಟಿಯಿಂದ 3 ಕೋಟಿ ಜನ ನಡ್ಕೊಂಡು ಹೋಗ್ಬೇಕು ಈ ಸಂಸ್ಕೃತಿನ ಉಳಿಸೋದಕ್ಕೆ, ಧರ್ಮಸ್ಥಳವನ್ನು ಉಳಿಸೋದಕ್ಕೆ ನಾವೆಲ್ಲ ಎಚ್ಚೆತ್ತರಾಗಬೇಕು. ಆವಾಗಲೇ ನಮ್ಮ ಸಂಸ್ಕೃತಿ ಉಳಿಯುತ್ತೆ ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಅದನ್ನೇ ಹೇಳಿದ್ದಾರೆ, ಹಿಂದೂಗಳಿಗೆ ಹಿಂದೂಗಳೇ ಶತ್ರುಗಳು ಅಂತ. ಆ ಶತ್ರುಗಳನ್ನ ನಿರ್ನಾಮ ಮಾಡಿ ಈ ಮಕ್ಕಳು ಭವಿಷ್ಯ ಭಾರತವನ್ನು ರೂಪಿಸ್ತಾರೆ. ಭವಿಷ್ಯ ಭಾರತ ಇಲ್ಲಿದೆ ಅಂತ ನನಗೆ ಸಂತೋಷವಾಗುತ್ತೆ ಅಂತ ಹೇಳಿ ಮತ್ತೊಮ್ಮೆ ತಂದೆ ತಾಯಂದ್ರಿಗೆ, ಈ ಮಕ್ಕಳನ್ನ ಕರ್ಕೊಂಬಂದಿರೋರ್ಗೆಲ್ರಿಗೂ ನಮಸ್ಕಾರ ಮಾಡ್ತೀನಿ. ಯಂಗೆಸ್ಟ್ ಯಾರಮ್ಮ, ಎಷ್ಟು ಜನ ಬಂದಿದ್ದಾರೆ, ಇದು ಹೈಯೆಸ್ಟ್ ನಂಬರು. ಮುಂದಿನ ನನ್ಗೆ ಗೊತ್ತಿರಲಿಲ್ಲ ಇಷ್ಟು ಜನ ಬರ್ತಾರೆ ಅಂತ. ಮುಂದಿನ ಸರಿ ಇನ್ನೂ ಚೆನ್ನಾಗಿ ಬೇರೆ ಕಡೆ ಅರೇಂಜ್ ಮಾಡಿ ಈ ಮಕ್ಕಳಿಗೆ ನಮ್ಮ ಅಲ್ಲಿ ಫೀಲ್ಡ್ ಇದೆ ನಮ್ಮದು ಇಲ್ಲಿ ಪಕ್ಕ 3ನೇ ಸೈಟಲ್ಲಿ, ಅಲ್ಲಿ ಅರೇಂಜ್ ಮಾಡ್ತೀನಿ. ಈಗ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಎಲ್ಲರೂ ಕೇಳಿ. ನಾವೇನಾದರೂ ಸನಾತನ ಧರ್ಮವನ್ನು ಉಳಿಸ್ಕೊಳ್ಳದೆ, ನೋಡಿ ಈಗ ಈ ಮಗು ನಾನು ನಿಲ್ಲಿಸಿದೆ ಅವನಿಗೆ ವಿಷ್ಣು ಸಹಸ್ರನಾಮ ಹೇಳ್ತೀನಿ ಅಂತ ಈ ಮಗು ಬಂದಿದೆ. ಇಂತಹವರೇ ನಮ್ಮ ದೇಶವನ್ನು ಉಳಿಸೋದು. ನಾನು ಇಂಗ್ಲೆಂಡ್ಗೆ ಹೋಗಿದ್ದಾಗ ಅಲ್ಲೊಬ್ರು ಟೀಚರ್ ಬಂದರು, ಸ್ವಾಮಿ are you free ಅಂದರು. ನಾನು ಹೇಳಿದೆ, yes I am free, why don't you come to my school ಅಂದರು. ಸ್ಕೂಲ್ಗೆ ಹೋದೆ. ಸ್ಕೂಲ್ನಲ್ಲಿ ಇಂಗ್ಲೀಷ್ ಮಕ್ಕಳ ಕೈಲಿ ನನಗೆ ಹೇಳ್ತಾರವರು, ಯಾವ ಅಧ್ಯಾಯ ಹೇಳಿಸ್ಲಿ ಭಗವದ್ಗೀತೆ ಅಂತ. ನಂಗೆ ಆಶ್ಚರ್ಯ ಆಯಿತು. 12ನೇ ಅಧ್ಯಾಯ ಹೇಳಿಸಮ್ಮ ಅಂದೆ. ಇಂಗ್ಲೀಷ್ ಮಕ್ಕಳು ಅಷ್ಟೂ ಮಕ್ಕಳು 12ನೇ ಅಧ್ಯಾಯ ಪುಸ್ತಕ ಇಲ್ಲದೆ ಹೇಳಿದ್ದಾರೆ ಅಂದರೆ ಇದೆಲ್ಲ ನಮ್ಮ ಸಂಸ್ಕೃತಿ. ದಯವಿಟ್ಟು ಇವತ್ತಿಲ್ಲಿ ಬಂದಿರೋ ತಂದೆ ತಾಯಂದ್ರಿಗೆ, ಈ ಮಕ್ಕಳನ್ನ ನೋಡ್ಕೊಳ್ತಿರೋ ತಂದೆ ತಾಯಂದ್ರಿಗೆ, ಅವರ ಹಿರಿಯರಿಗೆ ನಾನು ನಮಸ್ಕಾರ ಮಾಡ್ತೀನಿ. ನಮ್ಮ ಸಂಸ್ಕೃತಿ ಉಳಿಸಿದ್ದೀರಾ, ಉಳಿಸ್ತೀರಾ, ಬೆಳೆಸಿ, ಅಳಿಸ್ಬೇಡಿ ಅಷ್ಟೇ. ಅಷ್ಟು ಹೇಳಿ ಈಗ ಈ ಮಕ್ಕಳಿಗೆಲ್ಲ ಇದು ಬಹಳ ಮುಖ್ಯವಾದ ವಿಚಾರ. 45. ನಾನೀಗ ನಿಮ್ಗೆ ಇನ್ನೊಂದು ವಿಚಾರ ಹೇಳ್ತೀನಿ, ಸ್ವಲ್ಪ ಶಾಕ್ ಆಗುತ್ತೆ, ಆದ್ರೆ ಹೇಳ್ಬೇಕು. ನಾನು ಚಿಕ್ಕ ಮಗು ಆಗಿದ್ದಾಗ, ಚಿಕ್ಕ ಹುಡುಗ ಆಗಿದ್ದಾಗಿಂದ ನಾನು ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ರು, ನಮ್ಮ ಹಿಂದೂ ಧರ್ಮ, ನಮ್ಮ ಧರ್ಮಸ್ಥಳ, ನಮ್ಮ ಸಂಸ್ಕೃತಿ, ನಮ್ಮ ಕೊಲ್ಲೂರು, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಇವೆಲ್ಲ ನಮ್ಮ ಸಂಸ್ಕೃತಿಯ ಒಂದು ಮಹತ್ತರವಾದ ಒಂದು ವಿಚಾರ. ಇವತ್ತು ಏನಾಗಿದೆ ಅಂತ ನಿಮಗೆ ಗೊತ್ತಿದೆ. ಇದೇ ಬೇರೆ ದೇಶದಲ್ಲಿ ಆಗಿದ್ರೆ ಅವ್ರು ಯಾರೂ ಇರ್ತಿರ್ಲಿಲ್ಲ. ನಮ್ಮ ದೇಶದಲ್ಲಿ ಹಿಂದೂಗಳಿಗೆ ಬೇರೆಯವರು ಯಾರೂನು ಶತ್ರುಗಳಲ್ಲ. ಯಾಕಂತೀರಾ? ಇಲ್ಲೇ ಇಬ್ರು ಇದ್ದಾರೆ. ಎಲ್ಲಿ? ಬಾ, ಮುಂದೆ ಬಾ. ಇದನ್ನು ನಿಮ್ಗೆ ಆಶ್ಚರ್ಯವಾ, ಬಟ್ ನಾನು ಹೇಳ್ತೀನಿ. ಇದ್ದಾರೆ, ಅವನ್ನು ಕರಿ.
ಚಚಿ ಕುಡಿದು ಪಚ್ಚಿಕೊಳ್ಳು ಕೃಷ್ಣಯ್ಯ, ನಾಲ್ಕು ಮುಖದ ಹೂಚಿಯೊಂದು ಗೋಕುಲಕ್ಕೆ ಓಡಿ ಬಂದು, ನಾಲ್ಕು ಮುಖದ ಹೂಚಿಯೊಂದು ಗೋಕುಲಕ್ಕೆ ಓಡಿ ಬಂದು, ಲೋಕರನ್ನು ಎಳೆದುಕೊಂಡು ಕಾಕು ಮಾಡಿ ಒಯ್ಯುವುದಕ್ಕೆ ಕೂಚಿ ಬಂದಿದೆ ರಂಗ ಮನೆಗೆ.
ದಯವಿಟ್ಟು ಸ್ಟೇಜ್ನ ಖಾಲಿ ಮಾಡಿ, ಫೋಟೋ ಆಗಿದೆ, ಎಲ್ಲರೂ ಕರ್ಕೊಂಡೋಗಿ.